Hello everyone, welcome back to my daily cooking vlogs. ಇವತ್ತು ಮಂಗಳವಾರದ ದಿನದ್ದು ಬೆಳಗ್ಗೆ ತಿಂಡಿ ಹಾಗೆ ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಹೆಸರು ಕಾಳಿನ ದೋಸೆ ಮಾಡೋಣ ಅಂತ ಹಿಂದಿನ ದಿನ ರಾತ್ರಿಯೇ ಸ್ವಲ್ಪ ಅಕ್ಕಿ ಹಾಗೆ ಹೆಸರು ಕಾಳನ್ನು ನೆನೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ರಾಜ್ಮುಡಿ ರೈಸು. ನೀವು ನಾರ್ಮಲ್ ರೈಸ್ ಅಥವಾ ದೋಸೆ ಅಕ್ಕಿನಾದರೂ ತೊಗೋಬೋದು. ಅರ್ಧ ಕಪ್ ಅಕ್ಕಿ ಹಾಕಿದರೆ ಅದಕ್ಕೆ 1 ಕಪ್ ಆಗುವಷ್ಟು ಹೆಸರು ಕಾಳನ್ನು ಸೇರಿಸ್ಬಿಟ್ಟು ಇದನ್ನು ನೀಟಾಗಿ ಒಂದು 2-3 ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ಮುಳುಗುವಷ್ಟು ನೀರು ಮತ್ತು ಅನ್ನ ಮಿಕ್ಕಿದರೆ ಒಂದು ಸಣ್ಣ ಬೌಲ್ ಆಗುವಷ್ಟು ಅನ್ನ ಸೇರಿಸ್ಕೋಬೋದು. ಯಾಕೆಂದರೆ ದೋಸೆ ಸ್ವಲ್ಪ ಸಾಫ್ಟಾಗಿ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ದೋಸೆಗೆ, ಇಡ್ಲಿಗೆ, ಪಡ್ಡುಗೆ ಎಲ್ಲದಕ್ಕೂ ಅನ್ನ ಸೇರಿಸ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಒಂದು ಸಣ್ಣ ಕಪ್ಪಾಗುವಷ್ಟು ಮಿಕ್ಕಿರುತ್ತಲ್ಲ ಅನ್ನ, ರಾತ್ರಿ ಹೊತ್ತೇ ಈ ರೀತಿ ಅಕ್ಕಿ ಜೊತೆಗೇ ಹಾಕಿ ನೆನೆಸಿ ಇಟ್ಬಿಡಿ. ಮುಚ್ಚಿಬಿಟ್ಟು ಇಡೀ ರಾತ್ರಿ ಇದನ್ನು ನೆನಿಲಿಕ್ಕೆ ಬಿಡಬೇಕು. ಇದು next day morning. Next day morning ಅದರಲ್ಲಿರೋಂಥ ನೀರನ್ನೆಲ್ಲ ಬಸ್ಬಿಟ್ಟು ಮಿಕ್ಸಿ ಜಾರಿಗೆ ಅರ್ಧ ಹಾಕ್ತಾಯಿದ್ದೀನಿ, ಪೂರ್ತಿ ಒಟ್ಟಿಗೆ ಆಗಲ್ಲ ಅಲ್ವಾ. ಹಾಗಾಗಿ ಒಂದು 2 ಇಂಚ್ ಆಗುವಷ್ಟು ಶುಂಠಿ, ಒಂದು 4 ಹಸಿರು ಮೆಣಸಿನ್ಕಾಯಿ, 1 ಸ್ಪೂನ್ ಆಗುವಷ್ಟು ಜೀರಿಗೆ. ಬೇಕಿದ್ದರೆ ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಬೋದು. ನಾನು ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳಿ ಹಾಕಿಲ್ಲ. ಅದಷ್ಟು ಹಾಕಿದ ನಂತರ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಎರಡನೇ ಬ್ಯಾಚ್ಗೆ ನಾನು ಮಸಾಲೆ ಎಲ್ಲ ಏನೂ ಸೇರಿಸಿಲ್ಲ, ಜಸ್ಟ್ ಅಕ್ಕಿ ಮತ್ತು ಕಾಳುಗಳನ್ನ ಮಾತ್ರ ರುಬ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನೀಟಾಗಿ ಕಲಿಸ್ಕೊಳ್ಳಿ. ಒಟ್ಟಿನಲ್ಲಿ ಸ್ವಲ್ಪ ನುಣ್ಣದಾಗೇನೆ ರುಬ್ಬಿ ಇಟ್ಕೋಬೇಕು ಇದನ್ನು, ತುಂಬ ತರಿ ತರಿಯಾಗಿ ರುಬ್ಲಿಕ್ಕೆ ಹೋಗಬೇಡಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಒಂದು 15-20 ನಿಮಿಷನಾದರೂ ಇದನ್ನು ಹಾಗೆ ಬಿಟ್ಬಿಟ್ಟು ಆ ನಂತರ ದೋಸೆ ಮಾಡ್ಕೋಬೋದು. ಆ 15-20 ನಿಮಿಷದಲ್ಲಿ ದೋಸೆಗೆ ಕಾಂಬಿನೇಷನ್ ಆಗಿ ಚಟ್ನಿನೋ ಗೊಜ್ಜೋ ಏನಾದರೂ ಸಹ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಇವಾಗ ದೋಸೆ ತವ ಕಾದ ನಂತರ ನಾನಿಲ್ಲಿ 1.5 ಸೌಟ್ ಆಗುವಷ್ಟು ಹಿಟ್ಟನ್ನು ಹಾಕಿ ದೋಸೆ ಹಾಕ್ತಾಯಿದ್ದೀನಿ. ಇದನ್ನು ಆವಾಗಲೇ ರುಬ್ಬಿ ಆವಾಗಲೇ ಮಾಡುವಂಥ ದೋಸೆ, ಪೆಸರಟ್ಟು ಅಂತ ಹೇಳ್ತಾರೆ, ಆಂಧ್ರ ಕಡೆ ಎಲ್ಲ ತುಂಬಾ ಫೇಮಸ್ಸು. ಪ್ರೋಟೀನ್ ರಿಚ್ ಆಗಿರುತ್ತೆ ಆ್ಯಂಡ್ ದೋಸೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಬೆಣ್ಣೆ ಹಾಕ್ತಾಯಿದ್ದೀನಿ, ಮನೆಯಲ್ಲಿ ಬೆಣ್ಣೆ ಇತ್ತು ಅಂತ. ಒಂದು ಸ್ವಲ್ಪ ನೀಟಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು. ಚೆನ್ನಾಗಿ ರೋಸ್ಟ್ ಆದ ನಂತರ ಇದನ್ನು ಸರ್ವ್ ಮಾಡ್ಕೋಬೋದು. ಎರಡು ಕಡೆ ಬೇಯಿಸಬೇಕು ಅಂತೇನಿಲ್ಲ, ಒಂದೇ ಕಡೆ ಬೇಯಿಸಿದ್ರೆ ಸಾಕು. ಮೊದಲನೇ ದೋಸೆ ಸ್ವಲ್ಪ ಈ ರೀತಿ ಅಂಟ್ಕೊಂಡಂಗಾಯಿತು. ಕಾರಣ ಇಷ್ಟೇ, ನಾನು ಬಿಸಿಯಾಗಿರೋ ಅಂಥ ತವಾಗೆ ಹಾಕಲಿಲ್ಲ, ಸ್ವಲ್ಪ ಕಾವು ಕಡಿಮೆ ಇತ್ತು ಆವಾಗ ಹಾಕ್ಬಿಟ್ಟಿದ್ದೆ ನಾನು. ಸೊ ಈ ಕಾಸ್ಟ್ ಐರನಲ್ಲಿ ತುಂಬ ಚೆನ್ನಾಗಿ ಬಿಸಿಯಾದ ನಂತರ ಮಾತ್ರ ದೋಸೆ ಹಾಕಿದ್ರೆ ಚೆನ್ನಾಗಿ ಬರೋದು. ಸೊ ಸೆಕೆಂಡ್ ದೋಸೆ ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಬಂತು. ಚೆನ್ನಾಗಿ ಕಾದಿದ್ಯಾ ಅಂತ ಚೆಕ್ ಮಾಡಲಿಕ್ಕೆ ಆ ರೀತಿ ಎಲ್ಲ ನೀರನ್ನು ಹಾಕಿದೆ. ಆ ನಂತರ ದೋಸೆ ಮಾಡಿದೆ, ಮತ್ತು ಅದಕ್ಕೂ ಬೆಣ್ಣೆ ಎಲ್ಲ ಹಾಕಿ ನೀಟಾಗಿ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆ್ಯಂಡ್ ಅದ್ರ ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗ್ತಾಯಿದೆ ನಿಮಗೆ, ಸಖತ್ ಕ್ರಿಸ್ಪಿಯಾಗಿ ಸಖತ್ತಾಗಿ ರೆಡಿಯಾಗಿತ್ತು ಅಂತ.
ಸೊ ದೋಸೆ ಸಖತ್ ಟೇಸ್ಟಿಯಾಗಿತ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿನ ಮಾಡಿದ್ದೆ. ಕಾಯಿ ಮತ್ತು ಹುರ್ಗಡ್ಲೆ ಹಾಕಿ ಚಟ್ನಿನ ಪ್ರಿಪೇರ್ ಮಾಡಿದ್ದೆ. ಪ್ರದೀಪ್ಗೆ ಅಂಥೇಳಿ ಫಸ್ಟ್ ದೋಸೆ ಮಾಡಿದ್ದೆ ನಾನು, ಹಾಕಿ ಹಾಟ್ ಬಾಕ್ಸ್ನಲ್ಲಿ ಇಟ್ಟಿದ್ದೆ. ಆದರೆ ಪ್ರದೀಪ್ ಸ್ವಲ್ಪ ಆಫೀಸ್ಗೆ ಬೇಗನೆ ಹೋಗಬೇಕು, ನನಗಿಲ್ಲಿ ಮನೆಯಲ್ಲಿ ತಿನ್ನೋಕ್ಕೆ ಟೈಮ್ ಇಲ್ಲ ಅಂತ ಅಂದ್ರೆ, ಸೊ ಹಾಗಾಗಿ ಅವ್ರಿಗೆ ಬ್ರೇಕ್ಫಾಸ್ಟ್ನ ಆಫೀಸಲ್ಲೇ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ ಅವರಿಗೆ. ಮಕ್ಳಿಗೂ ಅಷ್ಟೇ ತುಂಬ ಹೆಲ್ದಿ ಫುಡ್ಡು, ಪೆಸರಟ್ಟು ದೋಸೆ ಅಥವಾ ಹೆಸ್ರು ಕಾಳು ದೋಸೆ. ಸೊ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬೆಳಗಿನ ತಿಂಡಿ ಎಲ್ಲ ತಿಂದು ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಮಧ್ಯಾಹ್ನ ಅಡುಗೆ ಪ್ರಿಪ್ರೇಷನ್ಗೆ ಬಂದಿದ್ದೀನಿ. ಬೆಳಗ್ಗೆ ದೋಸೆ ಹಿಟ್ಟೇ ಸುಮಾರು ಮಿಕ್ಕಿತ್ತು, ಆದರೆ ದೋಸೆ ಬೆಳಗ್ಗೆನೂ ತಿಂದು ಮತ್ತೆ ಮಧ್ಯಾಹ್ನಕ್ಕೂ ದೋಸೆ ತಿನ್ನಲಿಕ್ಕೆ ಬೇಜಾರಾಯಿತು. ಸೊ ಮಧ್ಯಾಹ್ನ ಒಂದು ಹೊತ್ತಿಗೆ ಬೇರೆ ಏನಾದರೂ ಮಾಡಿಕೊಂಡು ಮತ್ತೆ ರಾತ್ರಿಗೆ ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ದೋಸೆ ಹಿಟ್ಟನ್ನು ಹಾಗೆ ಎತ್ತಿಟ್ಟಿದ್ದೆ. ಹುಳಿ ಬಂದಷ್ಟು ಚೆನ್ನಾಗಾಗುತ್ತೆ ದೋಸೆ. ಆಗ ರುಬ್ಬಿ ಆವಾಗಷ್ಟೇ ನಾವು ದೋಸೆನ ಮಾಡ್ಬೋದು, ಅಥವಾ ರಾತ್ರಿನೇ ರುಬ್ಬಿಟ್ಟು ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ದೋಸೆ ನಾವು ನಾರ್ಮಲ್ ದೋಸೆ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ರಾತ್ರಿ ತನಕ ಅದು ಹುದುಗ್ ಬರಲಿ ಅಂತ ಅಂದ್ಬಿಟ್ಟು ಹಾಗೆ ಹೊರಗಡೆನೇ ಇಟ್ಟಿದ್ದೆ. ಮಧ್ಯಾಹ್ನದ ಅಡುಗೆಗೆ ಸಿಂಪಲ್ಲಾಗಿ ದಾಲ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬೇಳೆನ ಕುಕ್ಕರ್ಗೆ ಹಾಕಿ ಬೇಯೋಕ್ಕಿಟ್ಟು ಇಲ್ಲಿ ಮಿಕ್ಕಿದಂಥ ಪಾತ್ರೆ ಅಷ್ಟನ್ನು ನಾನು ಬೆಳಗ್ಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಪಾತ್ರೆ ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ರಾತ್ರಿ ಒಂದು ಸಲ ಅಷ್ಟೇ. ಮಿಕ್ಕಿದ ಬೀಳ್ದಂಗೆ ಬಿದ್ದಂಗೆ ಬೆಳ್ಕೊತಾ ಇರಲ್ಲ ನಾನು. ಸೊ ಸಿಂಕ್ ಒಂದು ಸಲ ಫುಲ್ ತುಂಬಿತ್ತಿದ್ದಂಗೆ ಬೆಳಗ್ಗೆ ಇಟ್ಬಿಡ್ತೀನಿ. ಇನ್ನು ಅದು ಪೂರ್ತಿ ನೀರೆಲ್ಲ ಆರಿದ್ಮೇಲೆ ತೆಗೆದು ಜೋಡಿಸ್ಬಿಟ್ಟು ಮಿಕ್ಕಿದ ಕೆಲಸ ಮಾಡೋದು. ಪಾತ್ರೆ ಬೆಳಗೋ ಅಷ್ಟರಲ್ಲಿ ಈ ಕಡೆ ದಾಲ್ ಸಹ ಬೇಳೆ ಚೆನ್ನಾಗಿ ಬೆಂದಿತ್ತು, ಅದನ್ನು ಒಂದು ಸಲ ಮಸ್ತಿ ಇಟ್ಕೊಂಡೆ. ಇವಾಗ ದಾಲ್ ಮಾಡೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾಯಿದ್ದೀನಿ ನಾನು. ಇದ್ರ ಬದಲು ನೀವು ಬೆಳ್ಳುಳ್ಳಿನ ಜಜ್ಜಾದರೂ ಸಹ ಯೂಸ್ ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ನಮಗೆ, ತುಂಬ ಒಂಥರ ಮಸಾಲೆ ಜಾಸ್ತಿ ಆಗುತ್ತೆ ಅನ್ನೋದಾದರೆ. ಬಟ್ ಇದು ತುಂಬ ಮಸಾಲೆ ಇರಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಈರುಳ್ಳಿ ಮತ್ತು ಹಸಿ ಇದ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆದ ನಂತರ ಟೊಮೆಟೊ ಹಾಕಿಬಿಟ್ಟು ಟೊಮೆಟೊನು ಸ್ವಲ್ಪ ಸಾಫ್ಟ್ ಆಗೋವರೆಗೆ ಲಿಡ್ನ ಕ್ಲೋಸ್ ಮಾಡಿ ಕುಕ್ ಮಾಡಬೇಕು. ಟೊಮೆಟೊ ಎಲ್ಲ ಸಾಫ್ಟ್ ಆಗ್ತಿದ್ದ ಹಾಗೆಯೇ ಬೇಳೆನ ಮಸ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಗಟ್ಟಿಯಾಗೇ ಇತ್ತು, ಸೊ ಹಾಗಾಗಿ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಕುಕ್ಕರ್ಗೆ ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ತುಂಬ ಗಟ್ಟಿಯಾದರೆ ನಾವು ಚಪಾತಿ ಅದಕ್ಕೆಲ್ಲ ಕರೆಕ್ಟ್ ಆಗುತ್ತೆ, ಆದರೆ ಸ್ವಲ್ಪ ರೈಸಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗೇ ಇರಲಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಜಸ್ಟ್ ಒಂದು ಕುದಿ ಬರೆಸ್ಕೊಂಡ್ರೆ ಸಾಕು. ಏಕೆಂದರೆ ಬೇಳೆನೂ ಆಲ್ಮೋಸ್ಟ್ ಎಲ್ಲ ಬೆಂದೇ ಇರುತ್ತೆ. ಆಮೇಲೆ ಈರುಳ್ಳಿ, ಟೊಮ್ಯಾಟೊ ಎಲ್ಲವನ್ನು ಸಹ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ. ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬರ್ತಾ ಇದೆ ಇಲ್ಲಿ. ಸೊ ಇದಕ್ಕೆ ರೈಸ್ ಸಹ ಪಕ್ಕ ಆಗಲಿಕ್ಕೆ ಇಟ್ಟಿದ್ದೀನಿ. ರಾಜ್ಮುಡಿ ರೈಸ್ ಆಗಿರೋದ್ರಿಂದ ನಾನು ಸ್ವಲ್ಪ ಬಸ್ದು ರೈಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಕುಕ್ಕರ್ನಲ್ಲಿ ಹಾಕ್ಬಿಟ್ರೆ ತುಂಬ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಸಿತೀನಿ ನಾನು ರೈಸ್. ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಚೆನ್ನಾಗಾಗಿದೆ. ಸೊ ದಾಲ್ ರೈಸ್ ಎಲ್ಲ ಊಟ ಮಾಡ್ಕೊಂಡ್ವಿ ನಾವು ಮಧ್ಯಾಹ್ನಕ್ಕೆ. ಹಿತೇಶ್ ಸಹ ಇಲ್ಲಿ TV ನೋಡ್ಕೊಂಡು ಊಟ ಮಾಡ್ತಾ ಇದ್ದಾನೆ. ಹಾಗೆ ಸಂಜೆ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಹಿತೈಷ್ ಸ್ವಲ್ಪ ಈ ಚೀಸ್ ಬನ್ಸ್ ಬೇಕು ಅಂತ ಹೇಳಿ ಹಠ ಮಾಡ್ತಿದ್ದ. ಹಾಗಾಗಿ ಚೀಸ್ ಬನ್ ನಾನು ಫಸ್ಟ್ ಟೈಮ್ ತೊಗೊಂಡಿದ್ದು, ಹೇಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು ಒಂದು 3 ತಂದಿದ್ವಿ ನಮ್ಮ 3 ಜನಕ್ಕೆ ಅಂತ ಅಂದ್ಬಿಟ್ಟು. ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸಂಜೆ ಕಾಫಿ ಟೀ ಜೊತೆಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಒಂದನ್ನು ಟೇಸ್ಟ್ ನೋಡ್ತಾ ಇದ್ದೀನಿ. ಇಲ್ಲಿ ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಬೋದು ಅಂತ ಅನ್ನಿಸ್ತಪ್ಪ ನನಗೆ. ಇದು ಬನ್ ತಂದಿಟ್ಕೊಬಿಟ್ರೆ ಇದು ಒಂದಕ್ಕೇ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ಇವಾಗೆಲ್ಲ ಕೊರಿಯನ್ ಚೀಸ್ ಬನ್ಸ್ ಅಂತ ಟ್ರೆಂಡಿಂಗಲ್ಲಿ ಇದೆ ಅಲ್ವಾ, ನೋಡೋಣ ಹೇಗಿದೆ ಟೇಸ್ಟ್ ಅಂತೇಳಿ ನಾನು ತೊಗೊಂಡು ಬಂದಿದ್ದೆ. ಈ ತೈಶ್ ಅಂತೂ ಫುಲ್ ಹ್ಯಾಪಿಯಾಗಿ ತಿಂತಾ ಇದ್ದ, ನಂಗೆ ತುಂಬ ಇಷ್ಟ ಆಯಿತು ಮಮ್ಮಿ ಅಂತ. ಬಟ್ ನನಗೇನು ಅಷ್ಟೊಂದು ಫುಲ್ ತುಂಬ ಸೂಪರ್ ಅನ್ನೋಂಗೇನು ಅನ್ನಿಸ್ಲಿಲ್ಲ. ಬಟ್ ಓಕೆ, ಒಂದು ಅರ್ಧ ತಿನ್ಬೋದಷ್ಟೇ, ಜಾಸ್ತಿ ಸೇರಲ್ಲ. ನೆಕ್ಸ್ಟ್ ಟ್ರೈ ಮಾಡ್ಬೋದು ನಾವೇ ಮನೆಯಲ್ಲಿ. ಗಾರ್ಲಿಕ್ ಬ್ರೆಡ್ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಸೇಮ್ ಗಾರ್ಲಿಕ್ ಮಿಕ್ಸ್ಚರ್ನೇ ಬನ್ನಿಗೆ ಹಾಕಿ ಸ್ವಲ್ಪ ಚೀಸೆಲ್ಲ ಹಾಕಿದ್ದಾರೆ ಅಷ್ಟೇ. ಸೊ ಇದಾಗಿತ್ತು ಮಂಗಳವಾರದ ದಿನದ ವ್ಲಾಗು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.